ನಮಸ್ಕಾರ ಕೋಲಾರ. ಇತ್ತೀಚಿನ ದಿನಗಳಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಕ ವಸ್ತುಗಳಿಗೆ ಬಲಿಯಾಗ್ತಾ ಇದ್ದೀರಾ. ನೀವಿಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಈ ಒಂದು ಚಟದಿಂದ ನೀವು ಏನನ್ನ ಗಳಿಸ್ತಾ ಇದ್ದೀರಾ? ನಿಮ್ಮ ಆಯುಷ್ಯವನ್ನ ನೀವು ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ನೀವು ಕ್ಷಣಿಕ ಸುಖವನ್ನು ಅನುಭವಿಸ್ಬೋದು, ಆದರೆ ನಿಮ್ಮ ದೀರ್ಘಾಯುಷ್ಯನ ನೀವು ನಾಶ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ದೀರ್ಘಾಯುಷ್ಯನೇ ಅಷ್ಟೇ ಅಲ್ಲ, ನಿಮ್ಮನ್ನೇ ನಂಬಿರ್ತಕ್ಕಂತಹ ನಿಮ್ಮ ಫ್ಯಾಮಿಲಿಯನ್ನು ಕೂಡ ನೀವು ನೋವುಂಟು ಮಾಡಿ ಅವ್ರನ್ನೂ ಕೊರಗುವಂತೆ ಮಾಡ್ತಾ ಇದ್ದೀರಾ. ಒಂದು ಸಲ ನೀವೇನಾದರೂ ಈ ಪ್ರಕರಣದಲ್ಲಿ ಏನಾದರೂ ನೀವು ಅಕ್ಯೂಸ್ಡ್ ಆದ್ರೆ ನಿಜವಾಗ್ಲೂ NDPS act ಅನ್ನೋದು ತುಂಬಾ ಸ್ಟ್ರಾಂಗ್ ಇದೆ. ಮೋರ್ ದೆನ್ 10 ಇಯರ್ಸ್ವರೆಗೂ ನಿಮಗೆ ಶಿಕ್ಷೆ ಆಗ್ತದೆ. ಮತ್ತೆ ನೀವು ಜಾಬ್ ಮಾಡ್ತಾ ಇದ್ರೆ ಜಾಬ್ಗೂ ತೊಂದರೆ ಆಗ್ತದೆ. ನೀವು ಜಾಬ್ ಮಾಡಬೇಕು, ನಾನು ಓದ್ಬಿಟ್ಟು ನಾನು ಒಳ್ಳೆ ಜಾಬ್ ತಗೊಳ್ಬೇಕಂದ್ರೆ ಅದಕ್ಕೂ ತೊಂದರೆ ಆಗ್ತದೆ. ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಬುಕ್ ಆಗ್ತದೆ. ಸೊ ನಿಮ್ಮ ಫ್ಯಾಮಿಲಿಯನ್ನ ಯೋಚನೆ ಮಾಡಿ, ನಿಮ್ಮ ಜೀವನವನ್ನೇ ನೀವು ಯೋಚನೆ ಮಾಡಿ, ದಯವಿಟ್ಟು ಈ ಒಂದು ಚಟದಿಂದ ಹೊರಗಡೆ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಗಾಂಜಾ, MDMA ಮತ್ತೆ ಈ ಆಂಗ್ಸೈಟಿಗೆ ನಾವು ಟ್ಯಾಬ್ಲೆಟ್ಸ್ ಕೊಡ್ತೇವೆ. ಟ್ಯಾಬ್ಲೆಟ್ಸ್ ಕೂಡ ಅದು ಆಕ್ಚುಲಿ ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂದ್ರೆ ಅದನ್ನ ಕೊಡಲ್ಲ. ಆದ್ರೂ ನೀವು ಅದನ್ನ ಕೆಲವೊಂದು ಕಡೆ ಮಾರಾಟ ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ಇವರು ದಾಸರಾಗ್ತಾ ಇದ್ದಾರೆ. ದಯವಿಟ್ಟು ಇಂಥ ಎಲ್ಲ ಚಟಗಳಿಂದ ನೀವು ಹೊರಗಡೆ ಬನ್ನಿ. ನಿಮ್ಗೊಂದು ಸುಂದರವಾದ ಲೈಫನ್ನು ನೀವು ಕಟ್ಕೋಬಹುದು. ಪೇರೆಂಟ್ಸ್ ಕೂಡ ಅಷ್ಟೇ, ನಿಮ್ಮ ಮಕ್ಕಳು ಎಷ್ಟು ಗಂಟೆಗೆ ಬರ್ತಾರೆ ಮನೆಗೆ, ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಯಾರ ಜೊತೆ ಸೇರ್ತಾ ಇದ್ದಾರೆ, ಅಥವಾ ಅವರಲ್ಲಿ ಏನಾದರೂ ಚೇಂಜಸ್ ಕಾಣ್ತಾ ಇದೆಯಾ, ಅದನ್ನ ನೀವು ಅಬ್ಸರ್ವ್ ಮಾಡ್ಬೇಕು. ಯಾಕಂತಂದ್ರೆ ನಮ್ಮ ಠಾಣಾ ಲಿಮಿಟ್ಸಲ್ಲೇ ಒಂದು ಹಾಸ್ಪಿಟಲ್ಗೆ ಒಬ್ಬನು ಅಡ್ಮಿಟ್ ಆಗ್ತಾನೆ. ಅಡ್ಮಿಟ್ ಆದಾಗ ಈ ಥರ ನಮಗೆ ಒಂದು ಕಾಲ್ ಬರ್ತದೆ, ನಾವು ಹೋಗಿ ನೋಡ್ತೀವಿ, ಅವ್ನ ಕೈಯೆಲ್ಲ ಕೊಳ್ತೋಗ್ಬಿಟ್ಟಿದೆ. ಅವನೇನು ಅದನ್ನ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ನ ತಗೊಂಡು ತಗೊಂಡು ಕೈಯೆಲ್ಲ ಕೊಳ್ತೋಗ್ಬಿಟ್ಟಿದೆ. ಅವ್ರ ತಂದೆ ತಾಯಿ ಅವನ ಕೈಯೆಲ್ಲ ಕೊಳ್ತೋಗೋವರೆಗೂ ಏನ್ ಮಾಡ್ತಾ ಇದ್ರು? ಒಂದಿನ ಅವ್ನ ಕೈ ನೋಡ್ಲಿಲ್ವಾ? ಏನಿದು ಮಾರ್ಕ್ಸ್ಗಳೇನು? ಅವ್ನ ಇಂಜೆಕ್ಷನ್ ಡೈಲಿ ಡೈಲಿ ತಗೊಂಡಿದ್ದು ಮಾರ್ಕ್ಸ್ ಇದೆ ಇದರಲ್ಲಿ. ಅವ್ರು ಒಂದ್ಸಲ ಅದನ್ನ ಏನಂತ ಪ್ರಶ್ನೆ ಮಾಡಿದ್ರೆ ಅಥವಾ ನಮ್ಮ ಗಮನಕ್ಕೆ ತಗೊಂಡ್ಬಂದಿದ್ರೆ ಅವ್ನ ಜೀವನವನ್ನು ಇನ್ನೂ ಉತ್ತಮವಾಗಿ ನಾವು ರೂಪಿಸ್ಬೋದಾಯ್ತು. ನಾನು ಒಂದು ನಿಮ್ಮ ತಂದೆ ತಾಯಿಗಳಲ್ಲಿ ಆಗ್ಲಿ ಅಥವಾ ಪಬ್ಲಿಕ್ ಅಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ದಯವಿಟ್ಟು ಇಂಥವ್ರನ್ನ ನೀವೇನಾದ್ರೂ ನೋಡಿದ್ರೆ, ಈ ಮಾದಕ ವಸ್ತುಗಳಿಗೆ ಬಲಿಯಾದವ್ರನ್ನ ಅಥವಾ ಚಟಕ್ಕೆ ಅಡಿಕ್ಟ್ ಆದವ್ರನ್ನ ನೀವೇನಾದ್ರೂ ನೋಡಿದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡ್ ಬನ್ನಿ. ನಾವು ನಮ್ಮ ಹತ್ರ ಕೆಲವೊಂದು ದಾರಿಗಳಿದಾವೆ, ಕೌನ್ಸಿಲಿಂಗ್ ಮಾಡಿಸಿ ಏನೋ ಮಾಡಿ ನಾವು ಅವ್ರನ್ನ ಈ ಒಂದು ಚಟದಿಂದ ಮುಕ್ತರನ್ನಾಗಿ ಮಾಡೋಕ್ಕೆ ನಮ್ಮ ಹತ್ರ ಸಾಧ್ಯ ಇದೆ, ನಾವು ಅದನ್ನ ಮಾಡ್ತೀವಿ. ದಯವಿಟ್ಟು ಯೂಸ್ ಒಂದರ್ಥ ಮಾಡ್ಕೊಳ್ಳಿ, ಚಟ ಮಾಡಿ ಚಟ ಹತ್ತಕ್ಕೆ ಹೋಗ್ಬೇಡಿ. ದಯವಿಟ್ಟು ಇದರಿಂದ ಮುಕ್ತರಾಗಿ. ಧನ್ಯವಾದಗಳು.